ಅವ್ವ, ನಿಂಗೆ ಬುದ್ಧಿ ಇದ್ದದ ಬುದ್ಧಿ ಇಲ್ವವ? ಅಂತ ದೊಡ್ಡ ಸಂಬಂಧವ ನಮ್ಮ ಮನೆಗೆ ಕೇಳಕ್ಕೆ ಕರ್ಸಿದ್ಯಲ್ಲ, ಬುದ್ಧಿ ಇದ್ದದ ಇಲ್ವೋ? ಆಸೆ ಪಟ್ರೆ ಇಷ್ಟ ಆಸೆ ಪಡ್ಬಾರ್ದು ಕಣವ ನೀನು. ಮೊದಲೇ ಹೇಳ್ಬೇಕು ತಾನೆ ಚೇರ್ಮನ್ರು ಮಗ ಬರೋದು ಅಂತ. ಅಲ್ಲ, ಅವರು ಈ ಮನೆ ನೋಡ್ಬಿಟ್ಟು ಏನು ಅನ್ಕೊಂಡ್ರು ಎತ್ತ ಅನ್ಕೊಂಡ್ರು. ಅವ್ರು ನೋಡ್ರಿ ಎಲ್ಲವ ದೊಡ್ಡ ದೊಡ್ಡ ಸೀರೆ ಉಟ್ಕೊಂಡು ನಮ್ಮ ಮೈ ತುಂಬ ಒಡವೆ ಹಾಕೊಂಡು ಹಂಗೆ ಚಂದೊಳಂಗೆ ಬಟ್ಟೆ ಹಾಕ ಬಂದವ್ರೆ. ಹೋಗಿ ಹೋಗಿ ಅವ್ರನ್ನ ಹೆಣ್ಣು ಕೇಳಕ್ಕೆ ನಮ್ಮ ಮನೆಗೆ ಬಂದವರಲ್ಲ, ನಿಜವಾಗ್ಲೂ ಇದಾಗ ಮಾತಾ? ಏನೋ ಅವ್ರನ್ನ ಏನೋ ಒಪ್ಕೊಳ್ಳಿ ಅಂತ ಅಂತ ಇಲ್ಲ. ಅವರು ಅವ್ರ ತಕ್ಕಂಗೆ ಅವ್ರು ನೋಡ್ಕೋತಾರೆ. ಸುಮ್ಮನೆ ಯಾಕೆ ಕರ್ಸಕ್ಕೋದೆ? ಏನೋ ಬಡು ಗಿಡೂರು ಆಗಿದ್ರೆ ಸರಿಯಾಗೋದು. ಹೋಗಿ ಹೋಗಿ ನೀನು ಅವ್ರನ್ನ ಓಸಿ ಬೇಜಾರಾಯ್ತಲ್ಲ ಕಣವ ನನಗೆ. ಬಡವ್ರೆ ಬಂದ್ಬಿಟ್ಟು ನೋಡ್ಬಿಟ್ಟು ಇಲ್ಲ ಅಂದಿದ್ರು ಬೇಜಾರಾಯ್ತಿರ್ತಿತ್ತಿಲ್ಲ. ಇವರು ದೊಡ್ಡವ್ರ ಮನೆ ಕರ್ಸ್ಬಿಟ್ಟು ಯಾಕವ ಸುಮ್ಮನೆ ಯಾಕೆ ಹೇಳು? ದೇವ್ರಾಣೆಗೂ ಗೊತ್ತಿಲ್ಲ ಕಣ್ಮಗ ನನಗೆ. ದೇವ್ರಾಣೆಗೂ ನಿನ್ನ ಮೇಲಾಣೆ ನನ್ನ ಮೇಲಾಣೆ ಚೇರ್ಮನ್ ಮಗ ಅಂತ ಗೊತ್ತಿಲ್ಲ ಕಣವ. ನನಗೆ ಹೇಳಿದೆ ಅವ್ರಿಗೆ ಬಡವ್ರೆ ಸಾಕು, ದೊಡ್ಡವ್ರೇನು ಬೇಡ, ನಮ್ಗೆ ತಕ್ಕಂಗೆ ಇದ್ರೆ ಸಾಕು ಅಂತ. ಸರಿ ಅಂತ ಅಂದ್ಬಿಟ್ಟು ಕಿವಿಡಕ್ಕ ಅವರು ನಂಗೆ ಅಂದಿದ್ರು. ನಾ ಯಾರು ಯಾರು ಏನು ಏನು ಅಂತ ಕೇಳಿದಾಗ ಇಲ್ಲ ನಾನು ಬಂದು ಹೇಳ್ತೀನಿ ಅಂತ ಅಂದರು. ಅಲ್ಲ ಕಿವುಡಮ್ಮ ಅವರಲ್ಲ, ಅವ್ರ ಮನೇನೂ ಚೆನ್ನಾಗದೆ, ಅವ್ರ ಮನೇಲಿ ಎಲ್ಲರೂ ಚೆನ್ನಾಗವ್ರೆ. ಸುಮಾರು ಜನ ಮಕ್ಕಳೆಲ್ಲ ಅವ್ರೆ, ಅವ್ರ ಸೊಸೆರೆಲ್ಲ ಒಡವೆ ಎಲ್ಲ ಹಾಕೊಂಡವ್ರೆ ಕಣವ. ಒಳ್ಳೊಳ್ಳೆ ಬಟ್ಟೆ ಹಾಕತ್ತಾರೆ, ಆಮೇಲೆ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ಉಣ್ತಾರೆ ಕಣವ. ನಾವು ಗಂಜಿ ಕಾಯ್ಸ್ಕೊ ಕುಡಿಯೋದ್ಕುವೆ, ಅವ್ರು ಮೂರೊತ್ತು ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ಉಣ್ಣೋದ್ಕುವೆವ. ಹಾಂ ಸಮಾನವ, ನೀನು ಯಾಕವ ಅರ್ಥ ಮಾಡ್ಕೊತಿಲ್ಲ? ಅಲ್ಲ ಏನು ಇದು ತಿರ್ಕೊಂಡು ಕನ್ಸಾಗೋಯ್ತದೆ ಕಣವ. ಸುಮ್ಮನೆ ನಾವು ಭೂಮಿ ಮೇಲೆ ಇರೋರು ಸ್ವರ್ಗದ ಆಸೆ ಕಾಣಬಾರ್ದು ಕಣವ. ಆಕಾಶದಲ್ಲಿ ನಕ್ಷತ್ರವನ್ನು ನೋಡ್ಬಿಟ್ಟು ಮಾತ್ರ ಆಸೆ ಪಡಬೇಕು, ಅಲ್ಲಿ ಹಿಡ್ಕೊಳಕ್ಕೆಲ್ಲ ಹೋಗಕ್ಕೆ ಹೋಗ್ಬಾರ್ದು ಕಣವ, ತರಕ್ಕೆ ಹೋಗ್ಬಾರ್ದು. ಆದದವ ನಮ್ಮ ಕೈಲಿ ಬಡವರು ಕಣವ ನಾವು. ನಾನು ಹೇಳಿಲ್ವ ನಿನಗೆ ಎಸ್ಸಲ್ಲಿ ಹೇಳನೆ ಬೇಡ ಬೇಡ ಅಂತ, ಆದರೂ ಯಾಕೆ ನೀನು ಕೇಳ್ತೇ ಇಲ್ವವ? ಅಕ್ಕ ಬಿಡು, ಅವನಿಗೂ ಗೊತ್ತಿಲ್ಲ. ಅವನು ಕೇಳ್ತು ಕಿವುಡಮ್ಮನ ಯಾರು ಯಾರು ಅಂತ. ಕಿವುಡಮ್ಮನೆಯೇ ಬಂದ್ಮೇಲೆ ಹೇಳ್ಕೊಟ್ಟನು ಅಂತ. ಅಲ್ಲ ಕಣ್ಮಗ, ನೀನು ಹಣೆಯಲ್ಲಿ ಬರ್ದಿದ್ರೆ ಆಯ್ತದೆ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊ ಕೂತಿದ್ದೀನಿ ನೀನು. ಹಾಂ ಕಿವುಡಮ್ಮವ್ರೇನೋ ನೀವು ಒಳ್ಳೆ ಇಕ್ಳು ಅಂದ್ಬಿಟ್ಟು ಕರ್ಕೊ ಬಂದವ್ರೆ. ಇಲ್ಲ ಕಣವ, ಕಿವುಡಮ್ಮನ ಮೇಲೆ ನಾನು ಏನ ನಾನೇ ಅಲ್ಲ, ಅಮ್ಮನ ಮನೆ ಕರ್ಕೊ ಬರ್ತಿರೋದು ಹೆಚ್ಚು ಅಂತ ದೊಡ್ಡ ಸಂಬಂಧ ಬಾ ಹಂಗೆ ಅಂದ್ಬಿಟ್ಟು ನಾವು ಹೋಗ್ಲಿ ಅಂತೇವ್ರ ಆಸೆ ಮಾಡೋಕ್ಕಾಗದ. ಒಟ್ಕ ಆದ್ರೂ ನಮ್ಮ ಜೊತೆ ಅಹಂಕಾರ ತೋರಿಸ್ತಿಲ್ವಲ್ಲ, ಅದೇ ಪುಣ್ಯ. ನಾವು ಮಾಡ್ಕೊಟ್ಟಿದ್ದ ತಿನ್ಕೊಂಡು ಏನು ಮಾತಾಡದೆ ಹೋದ್ರಲ್ಲವ, ಅದೇ ಕಣವ, ಅದೇ ನಮ್ಮ ಪುಣ್ಯ. ಏನಾರು ಗಲಾಟೆ ಮಾಡಿಬಿಟ್ಟು ಏನಾರು ಅಂದ್ಬಿಟ್ಟಿರಿ ಏನು ಕತೆ? ಇರು ಮಗ ದೇವ್ರು ಮಾಡ್ದಂಗೆ ಆಯ್ತದೆ. ಅದೇ ಒಡವೆಗಳನ್ನೆಲ್ಲನೂ ಕವರ್ಗೆ ಎತ್ತಾಕ್ ಮಡಗಿದ್ದಾನೆ, ಚಂಪನ್ ಕೊಟ್ಟಿಡ್ ಬರ್ತೀನಿ. ನಾನು ಹುಷಾರಾಗಿ ಹಾಕಿದ್ದಾನೆ, ಒದ್ದುವೆ ಹಾಳು ಮಾಡಿಲ್ಲ ತಾನೆ? ಇಲ್ಲ ಕಣವ, ಎಲ್ಲನೂ ಬಿಚ್ಚಿಬಿಟ್ಟು ಎಲ್ಲ ಅಲ್ಲೇ ಮಡಗಿದೀವಿ. ವಾಲೆ ಬಳೆ ಗಿಳೆಗಳು, ಆಮೇಲೆ ಎಲ್ಲ ಪ್ರತಿಯೊಂದು ಸಾಮಾನುವೆ ಏನು ಕೊಟ್ಟಿದ್ರು ಅಕ್ಕ ಎಲ್ಲನೂ ಇಲ್ಲೇ ತಗೊಬಂದೀವಿ. ಅಲ್ಲಿ ಕವರೊಳಗೆ ಹಾಕಿ ಮಡಗಿವ್ನಿ, ತಕೊ ಕೊಟ್ಬಿಡು. ಸರಿ, ಏನೇನು ಬೇಜಾರು ಮಾಡ್ಕೊಳಕ್ ಹೋಗ್ಬಿಡು ಮಗ, ಏನು ಆಗೋದಿಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಸುಮ್ಮನಿರು. ಮೊದಲು ಊಟ ಕಿಸ್ಕ ಮಾಡೋಗು. ಅಲ್ಲ ನಿನ್ನ ಈಗ ಮದುವೆ ಮಾಡಿ ಕಳಿಸ್ಬಿಟ್ರ ಅದೇ ಯಾಕಂಗೆ ಬೇಜಾರು ಮಾಡ್ಕೊಂಡು? ಎಣ್ಣಿರ ಮನೆಗೆ ಸಾವಿರ ಗಂಡು ಬರ್ತವೆ ಹೋಯ್ತವೆ, ಅದ್ಕೊಂಡು ಬೇಜಾರು ಮಾಡ್ಕೊ ಕೂತ್ಕೊಂಡ್ರೆ ಆತದ? ಅಲ್ಲ ಕಣವ, ನಾನು ಹೇಳ ಮತ್ತೆ ಯಾಕೆ ಅರ್ಥ ಆಯ್ತಲ್ಲ, ಸಾವಿರ ಗಂಡು ಬರ್ತವೆ ಹೋಯ್ತವೆ ಇಲ್ಲ ಅಂತಲ್ಲ, ನಮಗೆ ತಕ್ಕಂಗೆ ಬರಬೇಕು ತಾನೆ. ಏನಾದ್ರು ದೊಡ್ಡ ದೊಡ್ಡವ್ರನ್ನೆಲ್ಲ ಕರ್ಸ್ಬಿಟ್ಟು ನೀನು ಏ ನನಗೆ ಹೊಸಿ ಬೇಜಾರಾಗ್ಬಿಟ್ನಿಲ್ಲ. ಅಕ್ಕ ಬಿಡು, ಸಿಕ್ಕಿಲ್ಲ ಇನ್ನೇನು ಮಾಡೋಕ್ಕಾಗದು? ಅವನು ನೋಡ್ಬಿಟ್ಟು ನಾವು ಆಸೆ ಪಟ್ಟು ಅವನು ಆಸೆ ಪಡ್ತು ನಮ್ಮ ಮಗಳು ಅಂತೆ ಮನೆಗೆ ಹೋಗಿ ಸೇರ್ಕೊಂಡ್ರೆ ಅಂತ. ಈಗ ಇಲ್ವಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗದಕ್ಕ? ಸಿಕ್ಕಿಲ್ಲ ಬಿಡು, ಬೇಜಿಗೆ ಜರ ಏನು ಮಾಡ್ಕೊಳಕ್ ಹೋಗ್ಬೇಡ. ಹೋಗಿ ಹೋಗು, ಅಡ್ಗೆ ಕೊಟ್ಬಿಡ್ ಬಾ ಮಗ. ತಾಳಿ ಬರ್ತೀನಿ. ಕಾವೇರಿ, ಸೀತುಂಗೆ ಏನಾರು ಹಾಕೊಡು ತಿನ್ಲಿ. ಸರಿ ಕಣವ.
ಅಕ್ಕ ಬಾ, ಒಂದು ಸ್ವಲ್ಪ ಊಟ ಮಾಡು. ಆ ಅವ್ವನ್ಗೂ ಗೊತ್ತಿದ್ದಿಲ್ಲ ಕತೆ ಅಲ್ಲ, ಅವ್ವನ ಜೊತೆ ನೀನು ಹಿಂಗಂದ್ರೆ ಅವ್ವನ್ಗೇನು ಗೊತ್ತು? ಕಾ ಕೇಳಿದ್ಕೆ ಕಿವುಡಮ್ಮ, ಇಲ್ಲ ನಾ ಕರ್ಕೊಬಂದು ಎಲ್ಲನೂ ಹೇಳ್ತೀನಿ ಬಡವ್ರಿ ಅಂತ ಅಂತು. ಹೋಗ್ಲಿ, ಅವ್ರು ಏನಾರು ನಿನ್ಗಂದ್ರ ಇಲ್ಲ, ಹೋಗ್ಲಿ ಏನಾರು ಬೈದ್ರ ಇಲ್ಲ, ನೋಡ್ಕೊ ಹೋದ್ರು ಅಷ್ಟೇ. ಇದಕ್ಕೆ ಅದಕ್ಕೆ ಬೇಜಾರು ಮಾಡ್ಕೊಂಡು ಹೋಗ್ಲಿ ಬಿಡು. ಅಲ್ಲ, ಎಷ್ಟು ಬೇಜಾರಾಯ್ತಾ ಕೂತದೆ ಸೀತಾ, ಭಾರಿ ಬೇಜಾರು ಮಾಡ್ಕೊಬಿಟ್ಟವಳೆ. ಅಲ್ಲ, ಕಿವುಡಕ್ಕನಾರು ಒಂದು ಮಾತು ಹೇಳ್ಬೇಡ್ದವ್ರು, ಇಂಥ ಮನೆ ಗಂಡು ಕರ್ಕೊಬತ್ತವನಿ ಅಂತ ನಮ್ಮ ಒದ್ದೆ ಹೇಳ್ಬಿಟ್ಟಿದ್ರೆ ನಾನೇ ಬೇಡ ಅನ್ಬಿಡಿನಿ ಅಂತ. ದೊಡ್ಡ ಮನೆ ಸಂಬಂಧ ನಮಗೆ ಅದಕ್ಕೆ ನಾವು ಆಸೆ ಇದ್ದಷ್ಟು ಕಾಲು ಚಾಚ್ಕೊಂಡಿರ್ಬೇಕು, ದೊಡ್ಡ ಮನೆ ಸಂಬಂಧ. ಆದ್ರೂ ಬೇಜಾರು ಮಾಡ್ಕೊಬಿಟ್ಟವಳೆ ಸೀತಾ. ಸಂಬಂಧ ಮುರಿದೋಗದೆ ಅನ್ನೋದ್ಕಿಂತ ದೊಡ್ಡವ್ರ ಮನೆ ಬಂದ್ಬಿಟ್ಟು ಇಲ್ಲ ಅಂದ್ರೆ ಎಂಥವ್ರಿಗೂ ನೋವು ಆಗೇ ಆಯ್ತದೆ. ತಾಡು, ಮೊದಲು ಈ ಒಡವೆಲ್ಲ ಕೊಟ್ಬಿಡೋದು. ಚಂಪಾ, ಚಂಪಾ ಮಗ, ಚಂಪಾ. ಅಕ್ಕ, ಏನಾಯ್ತಕ್ಕ? ಬಂದಿತ್ತಲ್ಲ ಸಂಬಂಧ? ನೋಡ್ಕೊಂಡು ಹೋದ್ರು ಕಣ್ ಮಗ, ನೋಡ್ಕೊಂಡು ಹೋದ್ರು. ಯಾವ್ದನ್ನವೇ ಫೋನ್ ಮಾಡಿ ಹೇಳ್ತೀನಿ ಅಂದ್ರು. ಸಂಬಂಧ ಹೆಂಗಿತ್ತು? ದೊಡ್ಡ ಸಂಬಂಧನೇ? ಉಂಕನವ, ದೊಡ್ಡ ಸಂಬಂಧನೇ. ಅದೇ ಅಲ್ಲಿ ಚೇರ್ಮನ್ ಅವರಲ್ಲ, ಅವ್ರ ಮಗ. ಏನ ಏನಕ್ಕ, ಚೇರ್ಮನ್ರ ಮಗ? ಉಂಕನ್ ಚಂಪ, ಚೇರ್ಮನ್ರ ಮಗನೇ. ಅಲ್ಲ, ಸೀತಾ ನೋಡಕ್ ಬಂದಿದ್ರ? ಹ್ಞೂ, ಚೇರ್ಮನ್ರ ಮಗ ಬಂದಿದ್ರು, ಅವ್ರ ಅವ್ವ ಅಪ್ಪ ಎಲ್ಲ ಬಂದಿದ್ರು, ಫೋನ್ ಮಾಡಿ ಹೇಳ್ತೀನಿ ಅಂದ್ರು. ತಕಬ, ದೊಡ್ಡ ಉಪಕಾರ ಆಯ್ತು ನಿಂದ, ಒಡವೆಗಳು ತಗೋ. ಅಲ್ಲ ಕನಕ, ಹೆಂಗ್ ಬಂದ್ಬಿಟ್ರು? ಯಾಕೆ, ಹುಡುಗ ವಯಸ್ಸಾಗಿದತ್ತ? ಎಲ್ಲ ಚೆನ್ನಾಗಿಲ್ವೋ? ಏ, ಇಲ್ಲ ಇಲ್ಲ, ಹುಡುಗ ಎಲ್ಲ ಚೆನ್ನಾಗದೆ. ಅದೇ ಅವ್ರ ಅಮ್ಮನಿಗೆ ನಮ್ಮ ಸೀತಾ ಗೊತ್ತಿತ್ತು, ಅದಕ್ಕೆ ಅವರು ನೋಡ್ಬಿಟ್ಟು ಹಂಗೆ ಕರ್ಕೊ ಬಂದಿರೋದು ಅವ್ರ ಅಮ್ಮನ ಕಡೆಯವರಿಂದ. ಓ, ಅವ್ರ ಅಮ್ಮನ ಕಡೆಯವರಿಂದನಾ? ಅಲ್ಲ, ಅಂತ ದೊಡ್ಡ ಸಂಬಂಧ ಅಂತಿದ್ದೀರಿ, ಏನವ್ರೆಲ್ಲ ಒಪ್ಕೊಂಡಾರಕ್ಕ ಮದುವೆ ಮಾಡೋಕ್ಕೆ? ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೊಬೇಡಕ್ಕ. ದೊಡ್ಡ ಸಂಬಂಧ ಅದು ಅದನೆಯ ನಮ್ಮಂಗೆ ನಿಮ್ಮಂಗೆ ಇದ್ದಿದ್ರೆ ಏನೋ ಬಡವ್ರ ಮನೆದ ಹೆಣ್ಣು ಏನೋ ಅಂತ ಮಾಡ್ಕೋಬೋದಾಗಿತ್ತು. ಚೇರ್ಮನ್ರು ಅಂತಿದ್ದೀ, ಊರಲ್ಲಿ ಬೇಕಾದಷ್ಟು ಜನ ಇರ್ತಾರೆ ಹೆಣ್ಣು ಕೊಡೋಕ್ಕೆ. ಇಲ್ಲಿ ಗಂಟೆ ಎದಕ್ಕೆ ಬರಬೇಕು? ಅದು ಅಲ್ದನೆ ಅಂಥವ್ರಿಗೆಲ್ಲ ಮದುವೆ ಮಾಡಬೇಕು ಅಂದ್ರೆ ಯಾಕ? ಒಂದು ಕೊನೆ ಪಕ್ಷ ಏನು ಚೆನ್ನಾಗದೆ ಚೆನ್ನಾಗದೆ ಅನ್ಕೊಂಡು ಮದುವೆ ಮಾಡ್ಕೊಟ್ರುವೆ ವರದಕ್ಷಿಣೆ ಕೇಳ್ತಾರೆ ಕನಕ, ಅಚ್ಚುಕಟ್ಟಾಗಿ ಕೇಳ್ತಾರೆ ವರದಕ್ಷಿಣೆ. ಅಲ್ಲಿ ಮಾಡಕ್ಕೆ ಎಲ್ಲಿರೋದಕ್ಕ ಸತ್ತಿ ಅಕ್ಕ ನೀನು ಅಕ್ಕ ನೋಡಕ್ಕ, ನನಗೇನು ಸೀತನ ಕಂಡ್ರೆ ಹೊಟ್ಟೆ ಉರಿಯಲ್ಲ, ನಿನ್ ಕಂಡ್ರೆ ಕನಕ ನನಗೆ. ಸುಮ್ಮನೆ ಈಗಲೇ ಸಾಲ ಮಾಡ್ಕೊಂಡು ಮಕ್ಳು ಸಾಕ್ತಾ ಇದ್ದೀ, ಸುಮ್ಮನೆ ಅದರಲ್ಲಿ ಸಾಲ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ. ಸಾಕಕ್ಕ, ದೇವರಾಣಿಗೂ ನಮ್ಮ ಹೊಟ್ಟೆಗೆ ಚಿಲ್ಲ. ಆದ್ರೂ ಅಕ್ಕ, ಸಾಲಗಿಲ್ಲ ಸೋಲ ಮಾಡಿ ಮದುವೆ ಮಾಡಕ್ಕೆ ಹೋಗ್ಬೇಡ ಕನಕ, ಆಮೇಲೆ ಕಷ್ಟ ಆಯ್ತದೆ. ಅವಳೊಬ್ಳು ಚೆನ್ನಾಗಿದ್ದಿ ಅಂತ ಮದುವೆ ಮಾಡಿ ಕಳಿಸ್ಬಿಡ್ತೀವಿ. ಅವ್ರ ಹಿಂದ್ಗುಟ್ಟೆ ಇನ್ನು ಮೂರು ಐಕ್ಲವೆ, ಅವ್ನು ಈಗ ಸಾಕಿ ಇದಕ್ಕೆ ಸಾಲನ್ನ ತೀರ್ಸಿಯೋ ಇಲ್ಲ ಇದಾಗಿ ಒಟ್ಟಿಗೆ ತಂದಾಕಿಯೋ ಕಷ್ಟ ಆಗೋಯ್ತದೆ. ಆಮೇಲೆ ಯಾಕೆ ಬೇಕು ದೂರದ ಬೆಟ್ಟ ನುಣ್ಗೆ ನಂಗೆ ಸಾಲ ಪಾಲ ಮಾಡ್ಕೊಂಡು ಬೀದಿಗೆ ಬೀಳೋದ್ಕಿಂತ ಈ ಸುಮಾರಾಗಿರೋನ ಮದುವೆ ಮಾಡ್ಬಿಟ್ಟು ಜವಾಬ್ದಾರಿಯಿಂದ ಕೈ ತೊಳ್ಕೊ. ಅಯ್ಯೋ, ನಿಜವಾಗ್ಲೂ ಗೊತ್ತಿದ್ದಿಲ್ಲ ಕಣವ ಚಂಪಾ, ನಿಜವಾಗ್ಲೂ ಅವರು ಅಂತ ಗೊತ್ತಿಲ್ಲ. ಅವ್ರು ಹೇಳಿಲ್ಲ ಅಕ್ಕ. ಇವ್ರು ಹೇಳಿದ್ದು ನಮ್ಮ ಮನೆಯವರಲ್ಲ, ನಮ್ಮ ಮನೆಯವರು ಅಂತ ನಾವೇನು ಕೇಳಲಿಲ್ಲ, ನಿಮ್ಮ ಮನೆಯವರು ಅಂತ. ಇಲ್ಲ ಅದೇ ಒಂದು ಗಂಡು ಕರ್ಕೊಬತ್ತೀನಿ ಅಂತ ಅಷ್ಟೇ ಹೇಳಿದ್ದು. ಯಾರು ಏನು ಎತ್ತ ಅಂತ ಏನು ಹೇಳಕ್ ಹೋಗ್ಲಿಲ್ಲ. ಇಲ್ಲಿ ಬಂದಮೇಲೆ ಇವ್ರು ನನ್ನ ಮೊಮ್ಮಗ, ಇವರು ನನ್ನ ಸೊಸೆ, ನನ್ನ ಮಗಳು, ನನ್ನ ಮಗ, ನನ್ನ ಹಳಿಯ ಅಂತ ಹೇಳ್ತಾ ಕೂತವ್ರೆ. ನನಗಂತೂ ಗಾಸಿಡ್ದಂಗೆ ಆಗೋಯ್ತು, ಗಾಬರಿನೇ ಆಗೋಯ್ತು. ಅಲ್ಲ, ಇಂಥ ದೊಡ್ಡ ಸಂಬಂಧ ಮೊದಲೇ ಒಂದ್ಸಲ ಹೇಳಿದ್ರು ನನ್ನ ಅಡಿಯ ಚೇರ್ಮನ್ರು ಅಂತ. ಅರೆ, ಮಗ ಇರೋ ಸುದ್ದಿ ಯಾವುದು ಹೇಳಿತಿಲ್ಲ, ಅವ್ರಿಗೂ ಮಗ ಅವನೇ ಅಂತ ನನಗೆ ಗೊತ್ತಿದ್ದಿಲ್ಲ. ಆದರೆ ಒಂದು ದಿವಸ ಅವ್ಳ ಮೊಮ್ಮಗ, ಅವಳು ಮಗಳನ್ನ ಮೊಮ್ಮಗಳನ್ನ ಅವ್ನ ಮಗನ ಮೊಮ್ಮಗಳು ಕ ಮಗನಿಗೆ ತಂದ್ಕೊಂಡಿದಾರಂತೆ. ಅವಳ ಮಗ ಇಲ್ಲಿ ಮಗಳಿಲ್ವಾ, ಮಗಳನ್ನ ಮಗಳನ್ನ ಮಗನ ಮಗನ ತಂದ್ಕೊಂಡಿದಾರಂತೆ. ಆ ಹೆಣ್ಣು ನೋಡಿ ಭಾರಿ ಒಳ್ಳೇದು, ಅದನ್ನು ಗೊತ್ತಿತ್ತು, ಗಂಡದೆ ಅಂತ ಗೊತ್ತಿದ್ದಿಲ್ಲ. ಈಗ ಕರ್ಕೊ ಬಂದ್ಬಿಟ್ಟವ್ರೆ ದಿಢೀರಂತ, ಗಂಡು ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಏನು ಮಾಡೋದವ, ಏನು ಮಾಡೋಕ್ಕಾಗಿಲ್ಲ. ನೋಡೋದು ತಗೋ. ಎಲ್ಲ ನಾವು ಬಡವರು, ಏನು ದೇವರು ಅಂತ ದೊಡ್ಡ ನೆಲ ಕರುಣಿಸನ ಏನು? ಹೆಣ್ಣು ನೋಡಕ್ಕೆ ಬಂದಿದ್ರು ಹೆಣ್ಣು ನೋಡ ಆಯ್ತದೆ ಅಷ್ಟೇ, ಇನ್ನು ಏನು ನಿಶ್ಚಯ ಇಲ್ಲ ಕಣವ, ಏನೂ ಇಲ್ಲ.
ಬರೀ ಹೆಣ್ ಏನು ಹೆಣ್ಣಿರ ಮನೆಗೆ ಗಂಡು ಬರೋದು ಆ- ಹಂಗೆ ತಾನೆ, ಸಹಜ ತಾನೆ. ಬಂದು ಹೋಗವ್ರೆ, ಏನು ಮದುವೆ ಮಾಡ್ಕೋಬೇಕು ಅನ್ನೋದೇನು ಇರ್ತದ? ಹ್ಞೂ ಕನಕ, ಹಂಗೆ ಅಲ್ವಾ? ಹ್ಞೂ, ಸರಿ ತಕೋ. ನೀನೇನು ಅಟ್ಕೊಂಡ ಉಂಡಿಲ್ವಾ? ಏ ಉಂಡೆ ಕಣವ. ಸೀತಾ ಸೀತನ್ಗೆ ಇಷ್ಟವಂತ? ಸೀತಾ ಗಂಡನ ಕಡೆಗೆ ಇಷ್ಟ ಆದ್ಲಂತ. ಹ್ಞೂ, ಎಣ್ಣೆನೂ ಮಾತಾಡಂಗೆ ಇಲ್ಲ ಅಂತ ಅಂದ್ರು. ಹೆಣ್ಣಿನ ಬಗ್ಗೆ ಏನು ಮಾತಾಡಂಗಿಲ್ಲ, ಹೆಣ್ಣು ಚೆನ್ನಾಗದೆ ಅಂತ. ಆ, ನೋಡ್ಬೇಕು ಮಗ. ಆದರೆ ಅವ್ರು ಬಂದಿದ್ರಲ್ಲ ಅಜ್ಜಿ, ಅವ್ರಿಗಂತೂ ಭಾರಿ ಆಸೆ, ಆ, ಸೀತನ ಅವ್ರ ಮನೆಗೆ ತಗೋಬೇಕು ತನ್ಕೋಬೇಕು ಅಂತ. ಅವ್ರ ಮನೇಲೂ ಒಪ್ಬೇಕಲ್ಲ, ಅಳಿಯ ಮಕ್ಕಳು ಸೊಸೆರು ಮಗಳು ಎಲ್ಲ ಒಪ್ಬೇಕಲ್ಲ. ನೋಡದ ಏನು ಮಾಡೋದು? ಏನೋ ಗ್ಯಾರಂಟಿ ಹಚ್ಕೊಂಡಿಲ್ಲ. ನಾವೇ ಒಂದು ಬಡವ್ರ ಮನೆ ಗಂಡು ತೋರಿಸು ಅಂತ ಹೇಳಿದ್ದು. ಅವರೇ ಇದ್ದಕ್ಕಿದ್ದಂಗೆ ಕರ್ಕೊ ಬಂದ್ಬಿಟ್ಟವ್ರು. ಇನ್ನೇನು ಮಾಡೋಕ್ಕಾಗದು? ಹಂಗೆ ಕಳ್ಸಕ್ಕಾಗದ? ಹೆಣ್ಣು ತೋರಿಸ್ತಾನೆ ಅಂದ್ಬಿಟ್ಟು ಹೆಣ್ಣು ತೋರಿಸ್ತು. ಅಕ್ಕ ಸಿಕ್ಕಿಲ್ಲ ಬಿಡು, ಏನು ತೋರಿಸಿದಿರಿ? ಸರಿ ಕನಕ, ಪಕ್ಕ ಟೀ ಕುಡಿ. ಏ ಬೇಡ ಕಣವ, ಕೆಲಸ ಅದೇ, ಬರ್ತೀನಿ. ತಕೋ ಒಡವೆ ಎಲ್ಲವೇ ಅಚ್ಚುಕಟ್ಟಾಗಿ ಒಂದ್ಸಲ ನೋಡ್ಕೊ. ಹ್ಞೂ, ಸರಿ ಕಂತ ಕೊಡಕ್ಕ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.